ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತ ಮೇಲೆ ಮಾಳಿಗೆ ಮೇಲೆ ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಶುಕ್ರವಾರ ಹುಣ್ಣಿಮೆ ಮಾಡ್ತಾ ಇದ್ದೀವಿ. ನಮ್ಗೆ ಬಿತ್ ಬೇ ಈ ನಮ್ಮ ಕಡೆ ಉತ್ತರ ಕರ್ನಾಟಕ ಜನರಿಗೆ ಗೊತ್ತು ಹುಣ್ಣಿಮೆ ಅಂದರೆ ಗೌರಿ ಹುಣ್ಣಿಮೆ. ಗೌರಿ ಹುಣ್ಣಿಮೆ ಅಂದರೆ ಗೊತ್ತು. ಬಟ್ಟೆ ಮೇಲೆ ಹಾಕಕ್ಕೆ ಹೋಗಿದ್ರ ಅಮ್ಮ, ಜಾರಿ ಕೆಳಗೆ ಬಿತ್ತದು. ಗೌರಿ ಹುಣ್ಣಿಮೆ ಅಂದರೆ ಕೆಲವ್ರಿಗೆ ಗೊತ್ತಿಲ್ಲ, ನಮ್ಮ ಕಡೆ ಜನರಿಗೆ ಗೊತ್ತಿರುತ್ತೆ, ಹಳ್ಳಿ ಜನರಿಗೆ ಗೊತ್ತಿರುತ್ತೆ. ನಾನು ಇವತ್ತು ಉಪವಾಸ ಇರ್ತೀನಿ ಮಕ್ಕಳಿಗೋಸ್ಕರ. ಮಕ್ಕಳು ಹುಟ್ಟಿದಾಗಿನಿಂದ ಮಾಡ್ಕೋತಾ ಹೊಂಟಿದ್ದೀನಿ. ಇದೊಂದು ಗೌರಿ ಹುಣ್ಣಿಮೆ ಮಾಡ್ತಾ ಇದ್ದೀನಿ ನೋಡಿ. ಸ್ನಾನ ಆಗಿದೆ, ಅಮ್ಮ ಬಟ್ಟೆ ತೊಳ್ಯಾಕತ್ತಾರ, ಪಾತ್ರೆ ಇಟ್ಟರ, ಮೇಲೆ ಮಾಡಿಬಿಟ್ಟಿದ್ದಾರೆ ಬಟ್ಟೆ ತೊಳೆದಕ್ಕೆ. ಆಮೇಲೆ ಪಾತ್ರೆ ತೊಳೆದಕ್ಕೆ ಮೇಲೆ ಮಾಡಿದ್ರೆ ಸಿಂಕ್ ಐತಿ ಕೆಳಗಡೆ, ಆದರೂ ಕೆಲವೊಂದು ಒಲೆ ಮೇಲೆ ಮಾಡಿರ್ತಾರಲ್ವಾ, ಕಪ್ಪಗಿರ್ತಾವ, ಸಿಂಕ್ನಲ್ಲಿ ಸರಿ ಆಗಂಗಿಲ್ಲ ಅಂತ ಹೇಳ್ಬಿಟ್ಟು ಬಟ್ಟೆ ಜೊತೆ ಒಂದೇ ಸತಿಗೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮೇಲೆ ತೊಗೊಂಬರ್ತಾರ ಅಮ್ಮ. ಓಕೆ, ಈ ಥರ ಇದೆ ನೋಡಿ ಹಳ್ಳಿ ಜೀವನ ವಾತಾವರಣ. ಆಚೆ ಕಡೆ ನಮ್ಮ ಚಿಕ್ಕಪ್ಪವ್ರು ಆಗ್ಬೇಕು, ಆಚೆ ಕಡೆ ಅವ್ರ ಮನೆಯವರು, ಅವರು ಕೌದಿ ಪೌದಿ ಒಗದು ಹಾಕ್ಯಾರ, ಅವರು ಹುಣ್ಣಿಮೆ ಮಾಡ್ತಾರೇನೋ ಗೊತ್ತಿಲ್ಲ. ಹೆಂಗಿದೆ ನೋಡಿ, ಮೇನ್ ರೋಡಿಗಿದೆ ಮನೆ. ಬಿಸಿಲಿದೆ, ಕಣ್ಣು ಕುಗ್ತಾ ಇದಾವೆ ಬಿಸಿಲಿಗೆ. ಓಕೆ ಸ್ನೇಹಿತರೆ, ನಾಳೆ ಹೋಗ್ಬೇಕು ಊರಿಗೆ. ಒಂಥರ ಬೇಜಾರಾಗ್ತಾ ಇದೆ, ಒಂಥರ ಹೋಗ್ಲೇಬೇಕು ಅಂತನೂ ಮನಸ್ಸು ಹೇಳ್ತಾ ಇದೆ. ಯಾಕಂದ್ರೆ ಎಷ್ಟು ದಿನ ಇದ್ರು ನಮ್ಮ ಮನೆಗೆ ನಾವು ಹೋಗ್ಲೇಬೇಕು. ಹಾಗೆ ಒಂಥರ ಏನೋ ಮೊನ್ನೆನೇ ಹೋಗ್ಬೇಕಂದೆ, ಬುಧವಾರ ದಿನ ಹೋಗ್ತೀನಿ ಅಂತ ಹೇಳಿದೆ. ತಮ್ಮ ಬೇಡಕ್ಕ ಇರು, ಮತ್ತೆ ಯಾವಾಗ ಬರ್ತೀವೇನೋ, ಮತ್ತೆ 2-3 ತಿಂಗಳು ಬೇಕು ನೀನು ಬರ್ಬೇಕಂತಂದ್ರೆ, ಇರಕ್ಕ 2 ದಿನ ಹುಣ್ಣಿಮೆ ಮಾಡಿ ಹೋಗು, ಕಾಲಾಗ ಹುಣ್ಣಿಮೆ ಐತಿ ಅಂತೇಕೆ ಹೇಳ್ದ. ನನಗೆ ಇರು ಅಂತ ಹೇಳಿಬಿಟ್ಟು ಅವನೇ ಹೋಗಿದ್ದಾನೆ ಇವಾಗ. ಅವನು ಹುಬ್ಳಿ ಹೋಗಿದ್ದಾನೆ ಸ್ನೇಹಿತರೆ. ಅವನದು ಸ್ವಲ್ಪ ವರ್ಕ್ ಇದೆಯಲ್ಲ, ನೋಡ್ಕೋಬೇಕಲ್ವಾ, ಅದಕ್ಕೆ ಆನ್ಲೈನ್ ಸೆಂಟರ್ ಹಾಕ್ಬೇಕು ಅನ್ಕೊಂಡಿದ್ದಾನಲ್ಲ, ಕಂಪ್ಯೂಟ್ರು, ಲ್ಯಾಪ್ಟಾಪು, ಏನೇನೋ ಸಿಸ್ಟಮ್ಸ್ ಇದ್ದಾವೆ, ಅವೆಲ್ಲ ಪರ್ಚೇಸ್ ಮಾಡ್ಬೇಕಂತೇಳಿ ಹೋಗ್ಬಿಟ್ಟನು. ಹುಬ್ಳಿ ಹೋಗಿದ್ದಾನ. ತೋರಿಸ್ತೀನಿ ಇದನ್ನ ಮ್ಯಾಲೆ ಬಂದೀನಿ. ಟೈಮ್ ಇವಾಗ 10 ಗಂಟೆ ಆಗೈತೆ. 10 ಗಂಟೆಗೆ ನಮ್ಮ ಮನ್ಯಾಗ ಇವಾಗ ಟಿಫಿನ್ ಮಾಡ್ತಿರ್ತೀವಿ ನಾವು. ಇವಾಗ ಟಿಫಿನ್ ನಡೆದಿರ್ತೈತಿ ನಮ್ಮ ಅಮ್ಮಂದು. ಎಲ್ಲ ಟಿಫಿನ್ ಆಯಿತು, ಎಲ್ಲ ಕೆಲಸ ಆಯಿತು, ಬಟ್ಟಿ ಬಾಂಡೆ ಮಾಡಿ ಮುಗಿಸ್ಬಿಟ್ರೆ ಮುಗೀತು ಅವ್ರ ಕೆಲಸ. ಇವತ್ತೊಂದು ಸ್ಪೆಷಲ್ ರೆಸಿಪಿ ತೊಗೊಂತೀನಿ ನಾನು ನಿಮ್ಗೆ ಏನು ಅನ್ನೋದು ಆಮೇಲೆ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ. ಫುಲ್ ಸ್ಪೆಷಲ್ ಇದೆ ಅದು ಒಂಥರ. ಅಮ್ಮ ಹೇಳ್ತಾ ಇದ್ಲು, ಓ ಈ ಥರ ಮಾಡೋಣ ಒಂದ್ಸರಿ, ನನಗೆ ಒಬ್ಬಾಕಿಗಂತೂ ಆಗಲ್ಲ, ನೀ ಬಂದಾಗ ಮಾಡಮ್ಮ ಒಂದ್ಸರಿ, ಮಾಡೋಣ ಮಾಡೋಣ ಅಂತ ಹೇಳ್ತಿದ್ರು. ಅದ್ರ ಟೈಮ್ ಕೂಡಿ ಬಂದಿದ್ದಿಲ್ಲ. ಇವತ್ತು ಅನ್ಕೊಂಡಿದೀವಿ. ಆದ್ರೆ ನಮ್ಮ ತಮ್ಮನೇ ಇಲ್ಲ, ಅವನೇ ತಿಂಡಿ ಪೋತಿ ನಮ್ಮ ಮನೆಯಲ್ಲಿ. ಚಿಕ್ಕ ಮಗು ಅಂದ್ರೆ ನಮ್ಮ ಶಿವು, ಅವನೇ ಇಲ್ಲ, ಬಂದು ತಿಂತಾನು. ಅವ್ನು ಬರ್ಬೇಕಾದ್ರೆ ಇನ್ನೂ ಒಂದು ವಾರನೇ ಬೇಕು.
ನನ್ನ ಕೂದಲ ಸ್ವಲ್ಪ ಗುಂಗುರು ಗುಂಗುರು ಅದಾವು, ಸ್ಟೇಟ್ ಇಲ್ಲ. ಮೊದಲೆಲ್ಲ ಸಿಕ್ಕಾಪಟ್ಟೆ ಕೂದಲ ಇದ್ವು ನಮ್ಮ ಕೂದಲ ನೋಡಿ ಇನ್ನೊಬ್ರು ಹಳಾಳಿ ಮಾಡ್ಕೊತಿದ್ರು. ನಾವು ಚಿಕ್ಕವರಿದ್ದಾಗ ನಮ್ಗೆಲ್ರೂ ಹೇಳ್ತಿದ್ರು ಇಲ್ಲಿ ಹಳ್ಳಿಯಲ್ಲಿ, ಓ ಕುಂಬಾರ ಮಂದಿ ಕೂದಲ ಎಲ್ಲದ್ರಾಗೂ ಇದದಾವು, ಕುಂಬಾರಿಗೆ ಗನ ಕೂದ್ಲದ ನೋಡು ಅವ್ರ ಮನ್ಯಾಗ ಎಲ್ರು ಕೂದ್ಲು ಹಂಗದ ನೋಡು ಅಂತ ಹೀಗೆ ಹೇಳ್ತಿದ್ರು. ಇವಾಗ ನಾವೇ ಇನ್ನೊಬ್ರು ಕೂದಲ ನೋಡ್ಬಿಟ್ಟು ಗಾಬರಿ ಆಗಂಗಾಗೈತಿ. ಸಿಕ್ಕಾಪಟ್ಟೆ ಇದ್ದು ನಮ್ಮ ಕೂದಲು ಅವಾಗ. ಹೋದ್ವು ಎಲ್ಲ ನೀರಿನ ಇದನ್ನೋ ಏನೋ ಗೊತ್ತಿಲ್ಲ, ಅಥವಾ ಎಣ್ಣೆ ಒಳಗೆ ಏನು ಪ್ರಾಬ್ಲಮ್ ಐತೋ ಗೊತ್ತಿಲ್ಲ. ಪ್ಯಾರಾಶೂಟ್ ಬಿಟ್ಟರೆ ಬೇರೆ ಯಾವುದೂ ಹಚ್ಚೋದೇ ಇಲ್ಲ ನಾನು. ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಅಷ್ಟೇ ಹಚ್ಚೋದು. ಏನಪ್ಪ ಎಲ್ಲ ಕೂದಲು ಹೋಗ್ಬಿಟ್ರು. ಹೋಗ್ಲಿ ಬಿಡ್ರಿ, ಯಾಕೆ ಇದನ್ನ ಮಾಡೋದು, ಬರಾಕ್ ಬರ್ತಾವೆ, ಹೋಗಾಕ ಹೋಗಿರ್ತಾವೆ. ಓಕೆ, ಈ ಥರ ಇದೆ ನೋಡಿ ಬೆಳಗಿನ ರುಟೀನು. ಸಂಜೆ ತೋರಿಸ್ತೀನಿ ಚಂದಪ್ಪನ ಹುಣ್ಣಿಮೆ. ಇದು ಚಂದ್ರಾಮಗ ಉಪವಾಸ ಇರೋದು, ಚಂದಪ್ಪ ಉಪವಾಸ ಇರೋದು, ಚಂದಪ್ಪನ ಹುಣ್ಣಿಮೆ ಮಾಡೋದು, ಕಳಸ ಬೆಳಗೋದು, ನೈವೇದ್ಯ ಮಾಡೋದು, ಪೂಜೆ ಮಾಡೋದು ಐತಿ. ತೋರಿಸ್ತೀನಿ ಅಂತ ಹೆಂಗ ಏನು ಎತ್ತ ಅಂತ ಹೇಳ್ಬಿಟ್ಟು ಸಿಗ್ತೀನಿ ಮತ್ತೆ. ಓಕೆ, ಬಟ್ಟೆ ಎಲ್ಲ ತೊಳೆದ್ರು, ಪಾತ್ರೆ ತೊಳಿತಾ ಇದ್ದಾರೆ ನೋಡಿ. ಪಾತ್ರೆ ತೊಳೆದು ಆಮೇಲೆ ಇದು ಟಾಯ್ಲೆಟ್ ಮಾಡಿದ್ದಾರೆ, ಮೇಲೆ ಇದೆ ಟಾಯ್ಲೆಟ್. ನೋಡಿ ಕೆಳಗೆ ಹೋಗೋಣ, ಪಾಂಡೆ ತೊಗೊಂಬರ್ತಾ ಕೆಳಗೆ ಹೋಗೋಣ. ಯಪ್ಪ, ಮೇಲೆ ಕೆಳಗೆ ಮೇಲೆ ಕೆಳಗೆ ನನಗಂತೂ ಹತ್ತಕ್ಕೆ ಸಾಧ್ಯನೇ ಇಲ್ಲ. ಹೇಳ್ಬೇಕಂದ್ರೆ ನಮ್ಮ ಅವ್ವನ ಕಾಲು ಏನಾತವ ಏನೋ, ಗುಳಾಡ್ತಾಳೆ ಆಕಿನೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಹತ್ತಿ ಇಳಿದು. ಸ್ವಸ್ಥರು ಗಟ್ಟಿದ್ರಂದ್ರೆ ಒಳ್ಳೆಯದು. ಅವು ಸತಿ ಮಗ್ಳು ಬಂದ್ವು ಅಂದ್ರೆ ಮುಗೀತು. ಬಟ್ಟೆ ಹಳ್ಳಕ್ಕೆ ಹೋಗ್ತಾರೆ ಯಾವಾಗಾರ ಒಂದಿನ ಅಷ್ಟೇ ಇಲ್ಲಿ ಬಟ್ಟೆ ತೊಳೆಯೋದು. ಹಳ್ಳ ಐತಿ, ಕೆನಲ್ ಐತಿ, ಏನು ತೊಂದರೆ ಇಲ್ಲ ಬಟ್ಟೆ ತೊಳೆಯೋದಕ್ಕೇನು. ಹಳ್ಳಕ್ಕೆ ಹೋಗ್ತಾರೆ, ಊರ ಪಕ್ಕದಲ್ಲೇ ಹಳ್ಳ ಇದೆ, ಈ ಸೈಡ್ ಹೋದರೆ ಕೆನಲ್ ಇದೆ. ಬಟ್ಟೆ ತೊಳೆಯೋದಕ್ಕೆ ಏನು ನೀರಿನ ಪ್ರಾಬ್ಲಮೇ ಇಲ್ಲ ನಮ್ಮಲ್ಲಿ. ಆಮೇಲೆ ಏನು ಗೊತ್ತಾ ಸ್ನೇಹಿತರೆ, ನಲ್ಲಿ ನೀರು ಬರ್ತಾವು. ನಲ್ಲಿ ನೀರು ಬಂದರೂ ಯಾರು ಕುಡಿಯೋದಕ್ಕೆ ಉಪಯೋಗಿಸಲ್ಲ ಇಲ್ಲಿ. ಯಾಕಂದರೆ ವಟಾರದಲ್ಲಿ ಒಂದು ವಟಾರಕ್ಕೆ 3-4 ಬೋರ್ವೆಲ್ ಇದ್ದಾವೆ. ಹೀಗಾಗಿ ಬೋರ್ವೆಲ್ ನೀರು ತಂದು ಕುಡಿತಾರೆ, ಆಮೇಲೆ ಫಿಲ್ಟರ್ ನೀರು ತಂದು ಕುಡಿತಾರೆ. ಆದ್ರೆ ಯಾರೂ ನಲ್ಲಿ ನೀರು ಉಪಯೋಗಿಸಲ್ಲ ಇಲ್ಲಿ. ಆ ಥರ ಜನ. ಅದು ಒಂದು ಒಳ್ಳೇದು ಬೋರ್ವೆಲ್ ನೀರು. ಆಮೇಲೆ ಸ್ವೀಟ್ ಇದಾವೆ ನೀರಿಲ್ಲೆಲ್ಲ, ಸ್ವೀಟ್ ನೀರು ಅದಾವು. ಬೋರ್ವೆಲ್ ನೀರು, ಆಮೇಲೆ ಫಿಲ್ಟರ್ ನೀರು. ಫಿಲ್ಟರ್ ನೀರು ಜಾಸ್ತಿ ಉಪಯೋಗಿಸಲ್ಲ, ಅಷ್ಟಕ್ಕಷ್ಟೇ. ಬೋರ್ವೆಲ್ ನೀರು ಜಾಸ್ತಿ ಉಪಯೋಗಿಸ್ತಾರೆ ಜನ. ಆದ್ರೆ ನಮ್ಮ ಮನೇಲಿ ಫಿಲ್ಟರ್ ನೀರು ಅದು ನಮ್ಗೆ ರೂಢಿನೇ ಆಗಿಬಿಟ್ಟೈತೆ. ಅದು ಇವಾಗಲ್ಲ, ಸಣ್ಣವ್ರು ಇರೋಕ್ಕಾಗಿದ್ನು. ಯಾಕಂದ್ರೆ ರೋಣದಲ್ಲಿ ಇದ್ದದಲ್ಲ ಅಪ್ಪ ಅಮ್ಮ, ಅವಾಗಿನಿಂದ ಹಿಡ್ಕೊಂಡು ಫಿಲ್ಟರ್ ನೀರಿಂದು ರೂಢಿ ಆಗಿಬಿಟ್ಟೈತಿ. ಓಕೆ, ಕೆಳಗೆ ಹೋಗೋಣ ಬರ್ರಿ. ಮ್ಯಾಗ ಹತ್ತೋದು ಕೆಳಗೆ ಇಳಿಯೋದು ಅಂದರೆ ನನಗಂತೂ ಕುತ್ತಿಗೆ ಬಂದಂಗೆ ಆಗ್ಬಿಡ್ತೈತಿ.
ಫುಲ್ಲು ಕೋಲ್ಡ್ ಇದೆ ಮನೆ, ಅಷ್ಟೊಂದು ಬಿಸಿಲೂ ಇಲ್ಲ. 2-3 ದಿನ ಆಯಿತು ಅಷ್ಟೊಂದು ಬಿಸಿಲಿಲ್ಲ ನೋಡಿ. ಮೇಲೆ ಹೋದ್ರೆ ಡೋರ್ ಕ್ಲೋಸ್ ಮಾಡಿಕೊಂಡೇ ಹೋಗಬೇಕು, ಯಾಕಂದರೆ ಇಲ್ಲೇನಾದರೂ ಯಾರಾದರೂ ಬಂದು ಒದರಿದ್ರೆ ಅಥವಾ ಪಟಕ್ನೆ ಮನ್ಯಾಗ ಬಂದ್ರೆ ಅಥವಾ ನಾಯಿ ನರಿ ಬಂದ್ರೆ ಗೊತ್ತಾಗೋದಿಲ್ಲ ಅಲ್ವಾ. ಬಾಗಿಲು ಹಾಕೊಂಡ್ಬಿಟ್ಟು ಮೇಲೆ ಹೋಗೋದು. ನಾಳೆ ಹೋಗಬೇಕು ಸ್ನೇಹಿತರೆ ಊರಿಗೆ ಹೋಗಿ ನಮ್ಮ ರೊಟ್ಟಿ ನಾವು ಶುರು ಮಾಡ್ಕೋಬೇಕು. ಹೋಗ್ಬಿಟ್ಟು ಹಿಂಗೆ ಅಲ್ವಾ, ಒಂದು 4 ದಿನ ಬಂದು ಇರೋದು. ಅಂದರೆ ಹತ್ತಿರ ಅದೀನಿ ನಾನು ತವ್ರ ಮನೆ. ನಾವಿರೋದು ಊರಿಗೆ, ಈ ಊರಿಗೆ 35 ಕಿಲೋಮೀಟ್ರ್ ಅಷ್ಟೇ ಅಂತರ ಇರೋದು. ಆದರೂ ಬರೋದಾಗಲ್ಲ ರೀ, ಮೇಲೆ ಮೇಲೆ ಎಲ್ಲಿ ಬರೋದಾಗತ್ತೆ ಅಷ್ಟೇ. ಒಂದು 2 ತಿಂಗಳಿಗೆ 3 ತಿಂಗಳಿಗೆ ಇಷ್ಟು ಬರ್ತೀನಿ ಹೋಗ್ತೀನಿ. ಏನಾದರೂ ಹೀಗೆ ಅಮ್ಮಗೆ ಆರಾಮಿಲ್ಲ ಅಂದ್ರೆ, ಏನಾದರೂ ಎಮರ್ಜೆನ್ಸಿ ಕೆಲಸ ಇದ್ರೆ, ಆಮೇಲೆ ತಮ್ಮಗೆ ಎಲ್ಲರೇ ಹಿಂಗೆ ಕನ್ಯೆ ನೋಡೋಕೆ ಹೋಗೋದಿತ್ತು ಅಂದ್ರೆ ಬಾ ಅಂತ ಹೇಳ್ತಾರೆ, ಬಂದ್ಬಿಡ್ತೀನಿ ಆ ಟೈಮಲ್ಲಿ. ಓಕೆ, ಕರೆಂಟ್ ಹೋಗೈತಿ, TV on ಇರ್ತಿತ್ತು, ಕರೆಂಟ್ ಹೋಗೈತಿ. ಮೇಲೆ ಹೋಗಿ ಬಂದೆ. ಮೆಟ್ಲು ದೊಡ್ಡ ದೊಡ್ಡ ಮಾಡ್ಯಾರ, ನನಗೆ ಹತ್ತೋದು ಇಳೋದಂದ್ರೆ ಕಷ್ಟ. ಈ ಥರ ಇದೆ ನೋಡಿ ತವ್ರ ಮನೆಯಲ್ಲಿ ಲಾಕ್. ಆದರೂ ಒಂದು ಮಾತು ಹೇಳ್ತೀನಿ ಸ್ನೇಹಿತರೆ, ತವ್ರ ಮನೆ ಅಂತ ಬಂದ್ರೆ ಎಲ್ಲರಿಗಿಂತ ಒಂದು ಸ್ವಲ್ಪ ಹೆಚ್ಚಿಗೆ ಪುಣ್ಯ ಮಾಡೀನಿ ಅಂತ ಅನ್ಕೊತೀನಿ ನಾನು. ಪ್ರತಿಯೊಂದು ಕಷ್ಟಕ್ಕೆ, ಒಂದು ನೋವಿಗೆ, ಒಂದು ಯಾವುದಕ್ಕಾದ್ರೂ ಸ್ಪಂದಿಸ್ತಾರೆ ನನಗೆ. ಆದ್ರೆ ನಮ್ಮಪ್ಪ ನಮ್ಮಮ್ಮ, ಆಮೇಲೆ ತಮ್ಮಂದಿರೂ ಹಾಗೆ ಅದಾರ, ತಮ್ಮಂದಿರು ಕೂಡ ಹಾಗೆ ಅದಾರ. ತಮ್ಮ ಹಿಂಗೋ ಅಂತ ನಾನು ಹೇಳಿದ್ರೆ ಹಂಗೆ ಒಂದು ಮಾತಿಗೆ ಏನರ ಸ್ವಲ್ಪ ಹಿಂಗೆ ಮನ್ಸಿಗೆ ನೋವಾಗಿತ್ತು ಅಂದ್ರೆ ಅದನ್ನು ಮರೆಸಿ ಬಿಡುವಂಥ ತಮ್ಮಂದಿರು ಅದಾರ. ಸಾಕಲ್ರಿ ಈ ಜೀವಕ್ಕೆ. ಎಲ್ಲ ಪ್ರೀತಿ ವಿಶ್ವಾಸ ಕೊಡುವಂಥವ್ರು ನೀವದಿರಿ. ನಿಜವಾಗ್ಲೂ ನನ್ನ ಮುಖ ಸಪ್ಪಗೆ ಮಾಡ್ಕೊಂಡ್ರೆ ಎಲ್ಲರೂ ಕೇಳ್ತೀರಿ, ಯಾಕೆ ವಿಜು ಏನಾಯಿತು ಏನಾಯಿತು ಅಂತ ಹೇಳಿಬಿಟ್ಟು. ನನ್ನ ಫ್ಯಾಮ್ಲಿ ಜೊತೆ, ನನ್ನ ಫ್ಯಾಮ್ಲಿ ಅಷ್ಟೇ ಅಲ್ಲದೆ ನಿಮ್ಮ ಪ್ರೀತಿ ವಿಶ್ವಾಸ ನಾನು ಗಳಿಸಿದ್ದೀನಿ. ನಾನು ಸ್ವಲ್ಪ ಮುಖ ಡಲ್ ಮಾಡಿಕೊಂಡ್ರೆ ಕೇಳ್ತಾರೆ. ಎಷ್ಟೋ ಜನ ಫ್ರೆಂಡ್ಸ್ ಆಗಿದ್ದಾರೆ ಇದರಲ್ಲಿ. ಒಂದು ರೀತಿಲಿ ಹೇಳೋಕ್ಕಾಗಲ್ಲ ಬಾಯಿಂದ, ಆ ಥರ ಒಂಥರ ಅಟ್ಯಾಚ್ಮೆಂಟ್ ಬಾಂಡಿಂಗ್ ಬೆಳೆದಿದೆ ನಮ್ಗೆ. ಆಮೇಲೆ YTಯಲ್ಲಿರುವಂಥ ಯೂಟ್ಯೂಬರ್ಸಿಗೆ ಅಣ್ಣನ ರೀತಿ ಇದ್ದಾರೆ, ತಮ್ಮನ ರೀತಿ ಇದ್ದಾರೆ, ಕೆಲವರು ಅತ್ತೆಮ್ಮ ಅಂತಾರೆ.
ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಿ ಸ್ನೇಹಿತರೆ, ಎಲ್ಲರ ಪ್ರೀತಿ ವಿಶ್ವಾಸ ನನಗೆ ಸಿಕ್ಕಿದೆ, ಸಾಕಿಷ್ಟು. ಆ ದೇವರಲ್ಲಿ ಏನೂ ಕೇಳ್ಕೊಳ್ಳಲ್ಲ. ಯಾವಾಗಲೂ ಕೊನೆವರೆಗೂ ನಾನು ಹೀಗೆ ನಾಲ್ಕು ಜನರ ಬಾಯಲ್ಲಿ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ಎಲ್ಲರ ಕಡೆಯಿಂದ ಒಳ್ಳೆಯವ್ರು ಅನ್ಸ್ಕೊಂಡು ಹೋಗಿಬಿಡೋದು ಅಲ್ವಾ? ಬರಬೇಕಾದ್ರೆ ಏನೂ ತೊಗೊಂಡು ಬಂದಿಲ್ಲ, ಹೋಗ್ಬೇಕಾದ್ರೂ ಏನೂ ತೊಗೊಂಡು ಹೋಗಲ್ಲ. ಇದು ಜೀವ ಬಂದು ಹೋಗೋದ್ರ ಮಧ್ಯೆ ಜೀವಿಸ್ತೀವಲ್ಲ, ಅಲ್ಲಿ ನಾಲ್ಕು ಜನರ ಬಾಯಲ್ಲಿ ಒಳ್ಳೆಯ ಹೆಸರು ಪಡ್ಕೋಬೇಕು. ಓ, ಒಂದು ವೇಳೆ ನಾನು ಹೋದ್ರೂ ಓ ವಿಜ್ಜು ವಿಜಯಲಕ್ಷ್ಮಿ ಎಷ್ಟು ಚಲೋ ಇದ್ಲಪ್ಪ, ಇರಬೇಕಾಗಿತ್ತು ಇನ್ನೊಂದು ನಾಲ್ಕು ದಿನ, ದೇವ್ರು ಜಲ್ದಿ ಕರ್ಕೊಂಬಿಟ್ನಪ್ಪ ಅಂತ ಅನ್ನಿಸ್ಕೋಬೇಕು ಇನ್ನೊಬ್ಬರ ಬಾಯಲ್ಲಿ. ಆ ಥರ ಇರಬೇಕಂತ ನಾನು ಬಯಸ್ತೀನಿ. ಆಲ್ರೆಡಿ ಆ ಥರ ಎಲ್ಲರಿಂದನೂ ಸಿಕ್ಕಿದೆ. ಆದಮೇಲೆ ನಾವು ಇದ್ವಲ್ವಾ, ನಾವು ಇದ್ದ ಕಡೆ ಎಲ್ಲ ಹೇಳ್ತಾರೆ, ಬೇರೆ ಜನರು ಹೇಳ್ತಿದ್ರು, ಓ ಅಕ್ಕೋರಿಗೆ ನೋಡು ಸ್ವಲ್ಪನೂ ಸೊಕ್ಕಿಲ್ಲ ಗರ್ವಿಲ್ಲ, ಗಂಡ ನೌಕರಿ ಮಾಡ್ತಾನೆ, ತಂದೆ ನೌಕರಿ ಮಾಡೋರು, ತಮ್ಮಂದಿರು ಕೂಡ ನೌಕರಿ ಮಾಡ್ತಾರೆ, ಅವ್ರಿಗೆ ಯಾವ ಥರ ಇರ್ಬೇಕು, ಯಾವ ರೇಂಜಿಗೆ ಇರಬೇಕು, ಅವ್ರಿಗೆ ಸ್ವಲ್ಪನೂ ಸೊಕ್ಕಿಲ್ಲ ಗರ್ವ ಇಲ್ಲ, ಎಲ್ಲರ ಜೊತೆನೂ ಎಷ್ಟು ಚಂದ ಬೆರೀತಾರೆ ನೋಡೋರು ಅಂಥೇಳಿ ಇನ್ನೊಬ್ರು ಜನ ಹೇಳ್ತಿದ್ರು ನನಗಲ್ಲಿ. ಆಜು ಬಾಜುದವ್ರು ಹೇಳ್ತಾ ಇದ್ರು ನನಗಲ್ಲಿ. ಆ ಥರ ಇದ್ದವಳು ನಾನು. ಆ ಥರ ಇರೋದಕ್ಕೆ ಇಷ್ಟಪಡ್ತೀನಿ. ಇದು ಶ್ರೀಮಂತಿಕೆ ಬಡತನ ಯಾವುದು ಶಾಶ್ವತ ಅಲ್ಲ ರೀ, ಯಾವುದು ಶಾಶ್ವತ ಅಲ್ಲ. ನಾನು ಯಾವತ್ತೂ ಬಟ್ಟೆ, ದುಡ್ಡು, ಒಡವೆ ಯಾವತ್ತೂ ಇಷ್ಟಪಡಲ್ಲ. ಎಲ್ಲರ ಜೊತೆ ಚಂದಗನೇ. ಯಾರು ಬಟ್ಟೆ ಆ ನಮೂನಿ ಹಾಕ್ಕೊಂಡಿರ್ತಾರೆ, ಬಂಗಾರ ಅಷ್ಟೊಂದೆಲ್ಲ ಮೈ ಮೇಲೆ ಹಾಕ್ಕೊಂಡಿರ್ತಾರೆ, ಎಲ್ಲರೂ ಹೋಗೋದು ಅಲ್ಲಿಗೆ ಅಲ್ಲ, ಎಲ್ಲರೂ ಬಿಟ್ಟು ಹೋಗೋದೇ, ಅದನ್ನು ಯಾರೂ ತೊಗೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನೀವೇನಂತೀರ? ನಾನು ಯಾವತ್ತೂ ಇಷ್ಟಪಡಲ್ಲ, ಆಸೆ ಪಡಲ್ಲ. ಇಷ್ಟಪಡಲ್ಲ ಅನ್ನೋದಕ್ಕಿಂತ ಆಸೆ ಪಡಲ್ಲ ಜಾಸ್ತಿ. ದುಡ್ಡು, ಒಡವೆ, ಆಮೇಲೆ ನಾನು ಬಂಗಾರದ ಮೇಲಂತೂ ಮೊದಲೇ ಆಸಕ್ತಿ ಇಲ್ಲ ಬಿಡಿ. ಒಂದು ಟೈಮಲ್ಲಿ ನಾನು ಆಸೆ ಪಟ್ಟಿದ್ದೆ, ಆಮೇಲೆ ಅನ್ನಿಸ್ತು ಬಿಡು, ಬಂಗಾರದಂಥ ಮನುಷ್ಯರೇ ಇರ್ಬೇಕಾದ್ರೆ ಬಂಗಾರ ತೊಗೊಂಡು ಏನು ಮಾಡೋದಪ್ಪ ಅಂತ ಅನಿಸಿ ಆವತ್ತಿನಿಂದ ಅಷ್ಟೊಂದು ಇಷ್ಟ ಇಲ್ಲ ನನಗೆ. ನಾನು ಒಂದೇ ಒಂದು ಯಾವಾಗಲೂ ಹಾಕ್ಕೊಳ್ಳೋದಂದ್ರೆ ಇದು ಒಂದೇ. ಇದ್ರ ಹಿಂದೆ ಒಂದು ಸ್ಟೋರಿ ಇದೆ. ಇದು ನಮ್ಮ ಅಜ್ಜಿ ಮಾಡಿಸಿದ್ದು. ನಾನು 6 ವರ್ಷನಕ್ಕಿದ್ನಂತೆ, ಇನ್ನೂ ಸ್ಕೂಲಿಗೆ ಹಾಕಿದ್ರು ಇಲ್ಲ ಆ ಟೈಮಲ್ಲಿ ನನಗೆ ಗೊತ್ತಿಲ್ಲ. 6 ವರ್ಷನಕ್ಕಿದ್ನಂತೆ. ಅಜ್ಜಿ ಹೊಲದಲ್ಲಿ ಹತ್ತಿ ಹಾಕಿದ್ರಂತೆ, ಹತ್ತಿ ಪಟ್ಟಿ ಬಂದಿತ್ತಂತೆ. ಈ ಸುಮ್ಮನೆ ಆಗಿನ ಕಾಲದಾಗ 3000 ರೂಪಾಯಿ ಇತ್ತಂತೆ ಬಂಗಾರ. ಇದನ್ನು ತೊಗೊಂಡ್ಬೇಕಾದ್ರೆ 3000 ಬಂಗಾರ ಒಂದು ತೊಲೆಗೆ. ನಮ್ಮ ಕಡೆ ತೊಲೆ ಅಂತಾರೆ, ನಿಮ್ಗೆ ಅರ್ಥ ಆಗಂಗೆ ಹೇಳ್ಬೇಕಂದ್ರೆ 10 ಗ್ರಾಮ್ ಬಂಗಾರಕ್ಕೆ 3000 ರೂಪಾಯಿ ಇತ್ತಂತೆ ಆವಾಗ. ಆವಾಗ ನಮ್ಮ ಅಜ್ಜಿ ನನಗೋಸ್ಕರ, ನಾನು ತಂಗಿ ಇಬ್ಬರೇ ಯಾವಾಗ ಹುಟ್ಟಿದ್ದು, ನನಗೋಸ್ಕರ ಮಾಡಿಸಿದ್ದಂತೆ ಇದು. ಮೊಮ್ಮಗಳಿಗೆ ಇದೊಂದು ಕೂನ ಆಗುತ್ತಾ. ನಮ್ಮ ಅಜ್ಜಿ ಅಂದರೆ ಅಪ್ಪನ ಸೋದರತ್ತಿ, ಅಪ್ಪನ ತಾಯಿ.
ಇಬ್ಬರು ಇದ್ದರು ಅಜ್ಜಿಯರು, ಅಪ್ಪನ ಸೋದರತ್ತೆ ಒಬ್ಬರು, ಅಪ್ಪನ ತಾಯಿ ಒಬ್ಬರು. ಅವರು ಮಾಡಿಸಿದ್ದಂತೆ. ಇದು ಅಪ್ಪನ ತಾಯಿ ಮಾಡಿಸಿದ್ದು. ಜುಮ್ಕಿ ಬಂಡಲ್ ಇದ್ದಾವೆ, ಅದು 6 ಗ್ರಾಮಿಂದ ಇದ್ದಾವೆ ಜುಮ್ಕಿ ಬಂಡಲಿ ಅಂತ ಹೇಳ್ಬಿಟ್ಟು. ಅದು ಅಪ್ಪನ ತಾಯಿ ಮಾಡಿಸಿರೋದು. ಇವು ಎರಡೂ ನನ್ನ ಜೀವನ ಇರುವವರೆಗೆ ಇಟ್ಕೋಬೇಕಂತೇಳಿ ನಾನು ಆಸೆ ಪಡ್ತೀನಿ, ಇಟ್ಕೊಂಡಿರ್ತೀನಿ ಕೂಡ. ಇದು ಒಂದು ತೊಲಿ ಇದೆ, ಅಂದರೆ 10 ಗ್ರಾಮ್ ಇದೆ ಇದು. ನಾನು 6 ವರ್ಷಕ್ಕಿದ್ದಾಗ ನನಗೆ ನಮ್ಮ ಅಜ್ಜಿ ಮಾಡಿಸಿರೋಂಥ ಇನ್ನೂವರೆಗೆ ಏನೂ ಆಗಿಲ್ಲ, ಇದು ಅಷ್ಟೇ ಇದೆ. ನಾನು ಮದುವೆ ಆಗೋವರೆಗೆ ನಮ್ಮ ಅಮ್ಮ ಹಾಕ್ಕೊಂಡಿದ್ದಾಳೆ, ನನ್ನ ತಾಯಿ ಹಾಕ್ಕೊಂಡಿದ್ದಾರೆ. ಮದುವೆ ಆದಮೇಲೆ ನಾನು ಹಾಕ್ಕೊಂಡಿದ್ದೀನಿ. ಮದುವೆ ಆದ ಬಳಿಕ ಇದು ನನಗೆ ಕೊಟ್ಟರು, ನಿನ್ನ ಹೆಸರಲ್ಲೇ ಮಾಡಿಸಿದ್ದಮ್ಮ, ನೀನೇ ಹಾಕ್ಕೊಂಬಿಡು, ನಿನ್ನ ಹತ್ರನೇ ಇರಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಜುಮ್ಕಿ ಬಂಡಲಿ ಅವು ಅದಾವು, ತೋರಿಸ್ತೀನಿ ನಿಮ್ಗೆ. ಇವು ಇಷ್ಟೇ ನನ್ನ ಹತ್ರ ನನ್ನ ಹಿರಿಯರು ಮಾಡಿಸಿರುವಂಥ ಆಸ್ತಿ ಅದಾವು. ನಾವು ನಮ್ಮ ದುಡಿಮೆಯಿಂದ ತೊಗೊಂಡಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ನಮ್ಮ ಯಜಮಾನ್ರು ಕೊಡಿಸಿದ್ದಾರೆ, ಅಪ್ಪನೂ ಕೊಡಿಸಿದ್ದಾರೆ, ಅದಾವು. ನಾನು ಜಾಸ್ತಿ ಇಷ್ಟಪಟ್ಟು ಹಾಕೊಳೋದಂದರೆ ಜುಮ್ಕಿ ಬಂಡಲಿ ಮತ್ತು ಇದು. ಅವರಂತೂ ನಮ್ಮ ಅಜ್ಜಿಯರಂತೂ ನಮ್ಮ ಜೊತೆಗಿಲ್ಲ. ಅವರು ಮಾಡಿಸಿರುವಂಥ ವಸ್ತು ನಮ್ಮ ಹತ್ತಿರ ಇದ್ದರೆ ಅದೊಂದು ಖುಷಿನೇ ಬೇರೆ ಅಲ್ವಾ. ನಮ್ಮ ಯಜಮಾನ್ರು ಹೇಳಿದರು ಒಂದು ಟೈಮಲ್ಲಿ, ಇದನ್ನು ತೆಗೆದುಬಿಟ್ಟು ನಕ್ಲೆಸ್ ಮಾಡಿಸ್ಕೊ ಅಂತ ಹೇಳಿದರು. ನಾನು ಅಲ್ಲಪ್ಪ ಅಂತಂದೆ. ನಾನು ಅಲ್ಲಪ್ಪ, ನಾ ಅದನ್ನು ತೆಗೆದುಬಿಟ್ಟು ನಕ್ಲೆಸ್ ಮಾಡಿಸ್ಕೊಂಡ್ರೆ ನಮ್ಮ ಅಜ್ಜಿ ನೆನಪು ನನ್ನ ಹತ್ರ ಏನಿರ್ತೈತಿ ಅಂತ ಹೇಳಿ ಅಂದೆ. ನಾನು ಸಿಕ್ಕಾಪಟ್ಟಿದ್ದೀನಿ, ಬೋರ್ಮಾಳ ಓ ಬೋರ್ಮಾಳ ಅಂತ ಬೇಕಾದವ್ರು ಬೇಕಾದನ್ಲಿ, ಅದು ನನಗೆ ಗೊತ್ತು, ಇದ್ರ ಬೆಲೆ ಏನು ಅನ್ನೋದು ನನಗೆ ಗೊತ್ತು. ಆಗ 3000 ರೂಪಾಯಿ ಕೊಡ್ತೊಂಡ್ರಿ, ಈ ಸದ್ಯ ಇದ್ರ ರೇಟ್ ಏನೈತಿ ಗೊತ್ತೇನ್ರಿ? ಹಂಗೆ ಅದ್ರ ಬೆಲೆ ಏನಂತ ನನಗೆ ಗೊತ್ತು. ಅವ್ರ ಅಜ್ಜಿಯರು ನನ್ನ ಹತ್ತಿರ ಇಲ್ಲ, ಆದ್ರೆ ಅವ್ರು ಹಾಕಿರೋ ವಸ್ತು, ಅವ್ರ ಅಟ್ಯಾಚ್ಮೆಂಟ್ ನನ್ನ ಹತ್ತಿರ ಇದೆ. ಅವ್ರು ಇದನ್ನು ಬಿಟ್ಟು ಹೋಗ್ಯಾರ ನನ್ನ ಹತ್ತಿರ, ಇದ್ರ ರೂಪದೊಳಗೆ ಅವ್ರು ಅದಾರ ನನ್ನ ಜೊತೆಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಮ್ಗೇನು ಅನ್ನಿಸ್ತದ? ನನ್ನ ಮಾತು ಬೋರ್ ಅನ್ನಿಸ್ತಕತ್ತೇನು ರೀ? ಭಾಳ ಮಾತಾಡಕತ್ತೆ ನಾನು. ಇಷ್ಟು ಯಾವತ್ತೂ ಮಾತಾಡಿಲ್ಲ ನಾನು, ಇಷ್ಟು ಯಾವತ್ತೂ ಮಾತಾಡಿಲ್ಲ, ಇವತ್ತು ಮಾತಾಡಕತ್ತೀನಿ. ಓಕೆ, ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ನಿಮ್ಗೆ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ನಾನು ಅತಿಯಾಗಿ ಮಾತಾಡಿದ್ನೋ ಏನೋ ನನಗಂತೂ ಅರ್ಥ ಆಗ್ತಿಲ್ಲ. ಇದೇ ಫಸ್ಟ್ ನಾನು ಈ ಥರ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡಿದ್ದು. ಹಾಗೇ ಸ್ವಲ್ಪ ನೋಡೋಣ ಅಂತ. ಇನ್ನೂ ಆ ಥರ ಹೇಳ್ಕೊಂತ ಕುಂತ್ರೆ ಭಾಳ ಐತ್ರಿ, ಆದ್ರೆ ನನಗೆ ಅಷ್ಟು ಅದು ಹೇಳಕ್ಕೆ ಬರಲ್ಲ, ಅಷ್ಟು ಮಾತಾಡೋಕೆ ಬರಲ್ಲ, ಸುಮ್ಮನೆ ಮಾತಾಡ್ತಾನೆ ಇದ್ದೀನಿ. ಓಕೆ ಸ್ನೇಹಿತರೆ, ಸಿಗೋಣ ಮತ್ತೆ. ಈ ನನ್ನ ಮಾತುಗಳು ನಿಮ್ಗೆ ಹೆಂಗೆ ಅನಿಸಿದ್ವು, ಬೋರ್ ಅನ್ನಿಸ್ತು ಅಥವಾ ಚಂದ ಅನ್ನಿಸ್ತು, ಅಥವಾ ನಾ ಇನ್ನೂ ಇದೇ ಥರ ಮಾತಾಡಿ ವಿಡಿಯೋ ಹಾಕ್ಬೋದೇನೋ ತಿಳಿಸ್ರಿ. ನಿಮ್ಮ ಇದ್ರ ಮೇಲೆ ನಾನು ಮುಂದೆ ಸಾಕ್ತೀನಿ. ಓಕೆ, ಬಾಯ್ ಸ್ನೇಹಿತರೆ, ಸಿಗೋಣ ಮತ್ತೆ. Thanks for watching. Bye bye.